ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಒಟ್ಟಿಗೆ ನಾಲ್ಕು ಪ್ರಕರಣಗಳನ್ನು ನಾಲ್ಕು ಪ್ರಕರಣಗಳನ್ನು ಇವತ್ತು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ನಾಲ್ಕು ಕೂಡ ಬೇರೆ ಬೇರೆ ನ್ಯಾಯಾಲಯದಲ್ಲಿ ನಡೆದಂಥ ಕಲಾಪಗಳ ಕುರಿತಾದಂಥ ವರದಿ ಇದು. ನಾಲ್ಕು ಪ್ರಕರಣಗಳು ಆಮ್ ಆದ್ಮಿ ಪಕ್ಷದ ಪ್ರಭೃತಿಗಳಿಗೆ ಸಂಬಂಧಪಟ್ಟಂಥ ವಿದ್ಯಮಾನಗಳು. ಪ್ರತ್ಯೇಕವಾಗಿ ಒಂದೊಂದೇ ವಿಡಿಯೋ ಮಾಡಲಾರದೆ, ತಮ್ಮ ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡಲಾರದೆ ಕ್ಲುಪ್ತವಾಗಿ ವಿಷಯವನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಮೊದಲನೇದಾಗಿ ಸುಪ್ರೀಂ ಕೋರ್ಟಿನಲ್ಲಿ ನಡೆದಂಥ ವಿದ್ಯಮಾನ ನಿನ್ನೆ ಸೋಮವಾರ ಏಪ್ರಿಲ್ ಹದಿನೈದನೇ ತಾರೀಕು ನಡೆದಂಥದ್ದು. ARAVIND KEJRIWAL ಅವರಿಗೆ ಹೈಕೋರ್ಟ್ನಲ್ಲಿ ಇನ್ನಿಲ್ಲದ ಹಾಗೆ ಹಿನ್ನಡೆಯಾಗಿತ್ತು. ಅವರ ವಕೀಲರಾದಂಥ ಅಭಿಷೇಕ್ ಮನು ಸಿಂಘ್ವಿ ಅವರು ಈ ARAVIND KEJRIWAL ಅವರ ಬಂಧನ ಮಾಡಿದ್ದೇ ತಪ್ಪು, ಇದು ಸಂವಿಧಾನ ಬಾಹಿರವಾದದ್ದು, ಇದಕ್ಕೆ ಬೇಕಾದಂಥ ಸರಿಯಾದಂಥ ಸಾಕ್ಷ್ಯ ರುಜುವಾತುಗಳಿಲ್ಲ, ಬೇಕು ಅಂತಲೇ ರಾಜಕೀಯ ಸೇಡಿನಿಂದಾಗಿ ಇವರನ್ನ ಬಂಧಿಸಲಾಗಿದ್ದು, ಈ ಕೇಸನ್ನು ವಜಾ ಮಾಡಬೇಕು ಅಂತ ಹೈಕೋರ್ಟ್ನಲ್ಲಿ ಮನವಿ ಮಾಡಿಕೊಂಡಿದ್ರು. ಅದನ್ನು ವಜಾ ಮಾಡಿದ್ರು ಸುಪ ಹೈಕೋರ್ಟ್ನಲ್ಲಿ. ಈಗ ಸುಪ್ರೀಂ ಕೋರ್ಟ್ನಲ್ಲಿ ಏಪ್ರಿಲ್ ಹನ್ನೊಂದನೇ ತಾರೀಕಿಗೆ ಇವರು ವಿಚಾರಣೆಗೆ ಕೇಳ್ಕೊಂಡಂಥ ಸಂದರ್ಭದಲ್ಲಿ ಏಪ್ರಿಲ್ ಹದಿನೈದಕ್ಕೆ ಇದರ ವಿಚಾರಣೆ ನಡೆಸಲಾಗತ್ತೆ ಅಂತ ಸುಪ್ರೀಂ ಕೋರ್ಟ್ನಲ್ಲಿ ಹೇಳಲಾಯಿತು. ಸುಪ್ರೀಂ ಕೋರ್ಟ್ನಲ್ಲಿ ಈ ರೀತಿ ಹೇಳಿದ ಸಂದರ್ಭದಲ್ಲಿ ಸೋಮವಾರ ದಿವಸ ವಿಚಾರಣೆ ಶುರುವಾಗತ್ತೆ. ವಿಚಾರಣೆ ಶುರುವಾದಂಥ ಸಂದರ್ಭದಲ್ಲಿ ಅಭಿಷೇಕ್ ಮನು ಸಿಂಘ್ವಿ ಅವರು ಮತ್ತೆ ಯಥಾ ಪ್ರಕಾರ ಹೇಳಿದ್ದನ್ನೇ ಹೇಳ್ತಾರೆ. ಯಾವ ಅಂಶಗಳನ್ನು ಹೈಕೋರ್ಟ್ನಲ್ಲಿ ಪ್ರಸ್ತಾಪ ಮಾಡಲಾಗಿತ್ತೋ ಅದೇ ಅಂಶಗಳನ್ನು ಪ್ರಸ್ತಾಪ ಮಾಡ್ತಾ ಇನ್ನೊಂದು ಅಂಶವನ್ನು ಸೇರಿಸ್ತಾರೆ. ಅದೇನು ಅಂತಂದ್ರೆ, ಹದಿನಾರು ಹೇಳಿಕೆಗಳನ್ನು ಪಡೆದಿದ್ದಾರೆ ಶರತ್ ಚಂದ್ರ ರೆಡ್ಡಿ ಅವರಲ್ಲಿ. ಆ ಹದಿನಾರು ಹೇಳಿಕೆಗಳಲ್ಲಿ ಹದಿನೈದು ಹೇಳಿಕೆಗಳಲ್ಲಿ ಅವರ ಹೆಸರನ್ನೇ ಪ್ರಸ್ತಾಪ ಮಾಡಲಾಗಿಲ್ಲ, ARAVIND KEJRIWAL ಅವರ ಹೇಳಿಕೆಯನ್ನು ಪ್ರಸ್ತಾಪ ಮಾಡಲಾಗಿಲ್ಲ. ಹದಿನಾರನೇ ಹೇಳಿಕೆಯಲ್ಲಿ ಮಾತ್ರ ಅವರ ಹೆಸರನ್ನು ಪ್ರಸ್ತಾಪ ಮಾಡಲಾಗಿದೆ. ಇದು ದುರುದ್ದೇಶಪೂರ್ವಕವಾಗಿ ಮಾಡಿದ್ದಂಥದ್ದು. ನಮ್ಮ ಕ್ಲೈಂಟ್ ಯಾರಿದ್ದಾರೆ, ಕಕ್ಷಿದಾರರಿದ್ದಾರೆ, ಅವರು ಇದರಲ್ಲಿ ನಿರ್ದೋಷಿಯಾಗಿದ್ದಾರೆ, ಆದ್ದರಿಂದ ಈ ಪ್ರಕರಣವನ್ನು ಕೈ ಬಿಡಬೇಕು ಅಂತ ಕೇಳ್ತಾರೆ. ಇ ಸಿ ಐ ಆರ್ ಅಂತಾರೆ, ಬೇರೆ ಕಡೆ ಎಫ್ ಐ ಆರ್ ಅಂತ ಹೇಳ್ತೀವಿ ನಾವು ಉಳಿದ ಪೊಲೀಸ್ ಕೇಸ್ಗಳಲ್ಲಿ ಎಲ್ಲದರಲ್ಲಿ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರಲ್ಲಿ ಇ ಸಿ ಐ ಆರ್ ಅಂತ. ಇ ಸಿ ಐ ಆರ್ ಅಲ್ಲಿ ಇವರ ಹೆಸರನ್ನು ಕೊನೆಯ ಕ್ಷಣದಲ್ಲಿ ಸೇರಿಸಿರುವಂಥದ್ದು. ಆದ್ದರಿಂದ ಇವರ ಕೇಸನ್ನು ವಜಾ ಮಾಡಬೇಕು, ಅವರ ಬಂಧನವನ್ನು ಕ್ಯಾನ್ಸಲ್ ಮಾಡಬೇಕು ಅಂತ. ಅದಕ್ಕೆ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಹೀಗೆ ನೀವು ತ್ವರಿತವಾಗಿ ವಿಚಾರಣೆ ಆಗುವಂದ್ರೆ ವಿಚಾರಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಕೋರ್ಟ್ ಹೇಳುತ್ತೆ. ಹೇಳಿದಂಥ ಸಂದರ್ಭದಲ್ಲಿ ಅಭಿಷೇಕ್ ಮನು ಸಿಂಘ್ವಿ ಹೇಳ್ತಾರೆ, ಇದು ಚುನಾವಣೆಯ ಕಾಲಘಟ್ಟದಲ್ಲಿ ನಡೀತಾ ಇರುವಂಥದ್ದು, ಬೇಕು ಬೇಕು ಅಂತಲೇ ARAVIND KEJRIWAL ಅವರು ಒಬ್ಬ ದೋಷಿ, ಈ ಒಬ್ಬ ಭ್ರಷ್ಟ ಅಂತ ಪ್ರೂವ್ ಮಾಡುವಂಥ, ರುಜುವಾತು ಮಾಡುವಂಥ ನರೇಟಿವ್ ಸೃಷ್ಟಿ ಆಗ್ತಾ ಇದೆ. ಆದ್ದರಿಂದ ಈ ಪ್ರಕರಣವನ್ನು ಬಹಳ ಆದ್ಯತೆಯ ಪ್ರಕರಣವಂತ ಪರಿಗಣಿಸಬೇಕು ಮೈಲಾರ್ಡ್ ಅಂತ ಜಡ್ಜ್ ಕೇಳ್ಕೊತಾರೆ ದ್ವಿಸದಸ್ಯ ಪೀಠದಲ್ಲಿ. ಅವಾಗ ಕೋರ್ಟ್ ಹೇಳುತ್ತೆ, ನಾವು ಕಾನೂನಿಗೆ ಬದ್ಧವಾಗಿ ನಡ್ಕೋತೇವೆ ವಿನಃ ಹೊರಗಡೆ ನಡೆಯುವಂಥ ನರೇಟಿವ್ಗಾಗಲಿ, ಹೊರಗಡೆ ನಡೆಯುವಂಥ ಚುನಾವಣೆಗಾಗಲಿ ಅದಕ್ಕೆ ಅನುಗುಣವಾಗಿ ನಾವು ಯಾವುದೇ ರೀತಿಯ ತೀರ್ಮಾನವನ್ನು ಕೈಗೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ತಕ್ಷಣದಲ್ಲಿ ಈ ಮೊಕದ್ದಮೆಯನ್ನು ತೆಗೆದುಕೊಳ್ಳಲಿಕ್ಕೆ ಸಾಧ್ಯವೇ ಇಲ್ಲ.
ವಾದವನ್ನು ಮಂಡಿಸ್ಲಿಕ್ಕೆ ಹೋಗ್ತಾರೆ ಅಭಿಷೇಕ್ ಮನು ಸಿಂಘ್ವಿ ಅವರು. ಅವಾಗ ಕೋರ್ಟ್ನವ್ರು ಹೇಳ್ತಾರೆ, ಈಗ ವಾದವನ್ನು ಮಂಡನೆ ಮಾಡಬೇಡಿ, ನಾವು ದಿನಾಂಕವನ್ನು ನಿಗದಿಪಡಿಸ್ತೇವೆ, ಅದಾದ್ಮೇಲೆ ನಿಮ್ಮ ವಿಚಾರ ಏನಿದೆ ಅದು ಹೇಳಿ, ಈಗ ಅದನ್ನೆಲ್ಲ ಹೇಳಿದರೆ ಉಪಯೋಗ ಆಗೋದಿಲ್ಲ. ಹಾಗಾದರೆ ಡೇಟ್ ಯಾವ ಕೊಡ್ತಾರೆ? ಡೇಟ್ ಏಪ್ರಿಲ್ ಇಪ್ಪತ್ತೊಂಬತ್ತು ಆದ ಮೇಲೆ ಆ ವಾರದಲ್ಲಿ ನಾವು ನಿಮಗೆ ನಿಮ್ಮ ವಿಚಾರಣೆಯನ್ನು ಅಂಗೀಕರಿಸ್ತೀವಿ. ಅಲ್ಲಿಗೆ ಯೋಚನೆ ಮಾಡಿ, ಇವತ್ತು ಹದಿನಾರು, ನಿನ್ನೆ ಹದಿನೈದನೇ ತಾರೀಕು, ಇನ್ನು ಹದಿನಾಲ್ಕು ದಿವಸದ ನಂತರ ಇವರ ಡೇಟ್ ಬರುತ್ತೆ. ಅದಾದ ಮೇಲೆ ವಿಚಾರಣೆ ಆಗಬೇಕು. ವಿಚಾರಣೆ ಆದಮೇಲೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಕೌಂಟರ್ ಮಾಡ್ತಾರೆ. ಅದಾದ ಮೇಲೆ ಈ ಪ್ರಕರಣ ಇತ್ಯರ್ಥ ಆಗಬೇಕು. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಹೇಳ್ತಾರೆ, ನಿಮ್ದೇನಾದರೂ ಲಿಖಿತವಾದಂಥ ಸ್ಟೇಟ್ಮೆಂಟ್ ಇದ್ದರೆ ಇಪ್ಪತ್ನಾಲ್ಕರ ಒಳಗಾಗಿ ಕೊಡಿ, ಏಪ್ರಿಲ್ ಇಪ್ಪತ್ನಾಲ್ಕರ ಒಳಗಾಗಿ ಅಂತ. ಅಲ್ಲಿಗೆ ARAVIND KEJRIWAL ಅವರು ಜೈಲಿನಲ್ಲಿ ಮುಂದುವರಿಯುವುದು ಖಚಿತವಾಗಿ ಹೋಯಿತು, ನಂಬರ್ ಒನ್. ಎರಡನೇದ್ದು, ಜಸ್ಟಿಸ್ ಕಾವೇರಿ ಬವೇಜಾ ಅವರಿರುವಂಥ ಕೋರ್ಟ್ನಲ್ಲಿ ಈಗೇನು ಇವ್ರಿಗೆ ರಿಮ್ಯಾಂಡಿಗೆ ತೊಗೊಂಡಿದ್ದಾರೋ ಆ ಕೋರ್ಟ್ನಲ್ಲಿ ಮತ್ತೆ ವಿಚಾರಣೆಗೆ ಬರ್ತದೆ. ಇವ್ರದ್ದು ಕಸ್ಟಡಿ ಅವಧಿ ಮುಗಿದಿರುತ್ತೆ. ಈಗೇನು ಮಾಡಬೇಕು? ಸೋಮವಾರ ಮತ್ತೆ ಕೇಳ್ತಾರೆ, ಹದಿನಾಲ್ಕು ದಿವಸ ನಮಗೆ ಬೇಕು ARAVIND KEJRIWAL, ಯಾಕೆಂದರೆ ಈತ ಪಾಸ್ವರ್ಡ್ ಹೇಳ್ತಾ ಇಲ್ಲ, ಕ್ರೆಡೆನ್ಷಿಯಲ್ ಹೇಳ್ತಾ ಇಲ್ಲ, ಕಳೆದು ಹೋಗಿರೋ ಮೊಬೈಲ್ ಎಲ್ಲಿದೆ ಅಂತ ಹೇಳ್ತಾ ಇಲ್ಲ, ಯಾವುದೇ ರೀತಿಯಾದಂಥ ಸಹಕಾರ ಕೊಡ್ತಾ ಇಲ್ಲ, ನಮಗಿನ್ನು ಹದಿನಾಲ್ಕು ದಿವಸ ಬೇಕು, ಇಲ್ಲದೆ ಹೋದರೆ ಇದೇ ರೀತಿಯದಾಗಿ ಮುಂದುವರ್ಸ್ಕೊಂಡು ಹೋಗಬೇಕಾಗತ್ತೆ, ದಯವಿಟ್ಟು ನಮ್ಗೆ ಕೊಡಿ ರಿಮ್ಯಾಂಡಿಗೆ ರಿಮ್ಯಾಂಡಿಗೆ ಅಂತ. ಆವಾಗ ಹೇಳ್ತಾರೆ, ಇಲ್ಲ, ಇಪ್ಪತ್ತ್ಮೂರರವರೆಗೂ ಇವರ ಅವಧಿಯನ್ನು ವಿಸ್ತರಿಸಲಾಗಿದೆ, ಇಪ್ಪತ್ನಾಲ್ಕಕ್ಕೆ ಮತ್ತೆ ವಿಚಾರಣೆ ಮಾಡೋಣ ಅಂತ ಜಸ್ಟಿಸ್ ಕಾವೇರಿ ಬವೇಜಾ ಅವರು ಹೇಳ್ತಾರೆ. ಅಲ್ಲಿಗೆ ಇಪ್ಪತ್ನಾಲ್ಕರವರೆಗೂ ಈತ ಜೈಲಿನಲ್ಲಿರೋದು, ಮುಂದೆ ಎಂಟು ದಿವಸ ಜೈಲಿನಲ್ಲಿ ಮುಂದುವರಿಯುವುದು ಸ್ಪಷ್ಟವಾಗಿ ಹೋಗಿದೆ. ಇದು ಒಂದು ಪ್ರಕರಣ. ಎರಡನೇ ಪ್ರಕರಣ. ಮೂರನೇದ್ದು, ManishSisodia ಅವರು ಒಂದು ಅಪ್ಲಿಕೇಶನ್ ಹಾಕಿದ್ರು, ನಿಮಗೆಲ್ಲ ಗೊತ್ತಿದೆ ಅದು. ManishSisodia ಅವರು ನನಗೆ, ನಾನು ಸ್ಟಾರ್ ಕ್ಯಾಂಪೇನರು, ಲೋಕಸಭಾ ಚುನಾವಣೆಯಲ್ಲಿ ನನಗೆ ಪ್ರಚಾರ ಮಾಡಬೇಕಾಗಿದೆ, ನಾನೊಬ್ಬ ಲೀಡ್ರು, ನನಗೆ ಅವಕಾಶ ಕೊಡಿ ಅಂತ ಅವರು ಇಲ್ಲಿ ಪಿ ಎಮ್ ಎಲ್ ಎ ಕೋರ್ಟ್ನಲ್ಲಿ ಅಪ್ಲಿಕೇಶನ್ ಹಾಕ್ಕೊಂಡಿದ್ರು. ಸಿ ಬಿ ಐ ಅವರು ಅವರ ಇನ್ವೆಸ್ಟಿಗೇಷನ್ ಮಾಡ್ತಾ ಇರುವಂಥ ಸಂದರ್ಭದ್ದು. ಅದಕ್ಕೆ ಕೋರ್ಟ್ ಹೇಳುತ್ತೆ, ಆ ರೀತಿ ನಿಮಗೆ ಇದನ್ನು ವಿನಾಯಿತಿ ಕೊಡಲಿಕ್ಕಾಗೋದಿಲ್ಲ, ನಿಮ್ಮ ಅವಧಿಯನ್ನು ಮತ್ತೆ ಇಪ್ಪತ್ತನೇ ತಾರೀಕುವರೆಗೂ ಮುಂದುವರಿಸಲಾಗಿದೆ ಅಂತ ಇವ್ರಿಗೆ ಹೇಳಿ ಕಳಿಸ್ತಾರೆ. ಯಾರಿಗೆ? ಮನೀಶ್ ಸಿಸೋಡಿಯಾಗಿ ಹೇಳಿ ಕಳಿಸ್ತಾರೆ. ಇನ್ನು ಉಳಿದದ್ದು ಯಾರು? ಉಳಿದದ್ದು KKavitha ಅವರು. KKavitha ಅವ್ರದ್ದು ಮತ್ತೆ ವಿಚಾರಣೆಗೆ ಬರುತ್ತೆ ಪ್ರಕರಣ. KKavitha ಅವರು ವಿಚಾರಣೆಗೆ ಬಂದ ಸಂದರ್ಭದಲ್ಲಿ ಕೋರ್ಟಿಗೆ ಈಗಾಗಲೇ ಎಲ್ಲ ಸಾ ಇವರು ಎಕ್ಸ್ಟಾರ್ಷನ್ ಮಾಡಿದ್ದನ್ನು, ಬೆದರಿಕೆ ಹಾಕಿ ದುಡ್ಡು ವಸೂಲಿ ಮಾಡಿದ್ದನ್ನು ಎಲ್ಲ ಸಾಕ್ಷ್ಯಾಧಾರಗಳನ್ನು ಕೊಡಲಾಗಿದೆ. ಅವರ ಅವಧಿಯನ್ನು ಕೂಡ ಏಪ್ರಿಲ್ ಇಪ್ಪತ್ನಾಲ್ಕರವರೆಗೆ ಮುಂದುವರಿಸಲಾಗಿದೆ. ನೋಡಿ ಯಾವ ರೀತಿ ಇವರೆಲ್ಲ ಒಳಗಡೆ ಇರ್ತಾರೆ ಅನ್ನೋದಕ್ಕೆ ಈಗ ರಿನೋವೇಷನ್ ಮಾಡಿಸ್ತಾ ಇದ್ದಾರೆ ದಿಲ್ಲಿಯ ತಿಹಾರ್ ಜೈಲ್ನ. ಯಾಕೆಂದರೆ ಈ ರೀತಿ ರಾಜಕೀಯ ಅಪರಾಧಿಗಳು ಜಾಸ್ತಿ ಬರ್ಲಿಕ್ಕೆ ಶುರುವಾಗಿದ್ದಾರೆ, ಜಾಗ ಸಾಲೋದಿಲ್ಲ, ಇನ್ನಷ್ಟು ವಿಸ್ತರಣೆ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ಅದಕ್ಕೆ ಅನುಗುಣವಾಗಿ ಇವರೆಲ್ಲ ಅಲ್ಲೇ ಸ ತಮ್ಮ ಅವಧಿಯನ್ನು ಮುಂದುವರಿಸ್ತಾ ಇರುವಂಥ ಎಲ್ಲ ಲಕ್ಷಣಗಳು ಗೋಚರಿಸ್ತಾ ಇದ್ದಾವೆ. ಇದ್ರ ಜೊತೆ ಇನ್ನೊಂದು ಪ್ರಕರಣ ನಡೆಯುತ್ತೆ, ಅದು Amanatullahkhan ಅನ್ನುವಂಥ ವ್ಯಕ್ತಿದು. ನಿಮ್ಗೆ ಗೊತ್ತು, ಈತ ದಕ್ಷಿಣ ದಿಲ್ಲಿಯಲ್ಲಿ ನಡೆದಂಥ ದಂಗೆಗೆ, ಹಿಂದೂ ಮುಸಲ್ಮಾನ ಗಲಾಟೆಗೆ ಕಾರಣೀಭೂತನಾದ ಮನುಷ್ಯ. ರೋಹಿಂಗ್ಯಾಗಳಿಗೋಸ್ಕರ ಇನ್ನಿಲ್ಲದ ಹಾಗೆ ವ್ಯವಸ್ಥೆ ಮಾಡ್ತಾ ಭಾರತ ದೇಶವನ್ನು ಅಭದ್ರಗೊಳಿಸ್ತಾ ಇರುವಂಥ ಮನುಷ್ಯ. ಈತ ಒಂದು ಇಂಟೀರಿಯಂ ಬೇಲ್ಗೆ ಅಪ್ಲೈ ಮಾಡಿರ್ತಾನೆ.
ಏನಂತ, ನನಗೆ ಮಧ್ಯಂತರವಾಗಿ ಜಾಮೀನು ಕೊಡಬೇಕು, ನನ್ನನ್ನು ಬಂಧಿಸಬಾರದು, ಯಾವುದೇ ತನಿಖಾ ಸಂಸ್ಥೆಗಳು ನನ್ನನ್ನು ಬಂಧಿಸಬಾರದು. ಅದಕ್ಕೆ ಕೋರ್ಟ್ ಹೇಳ್ತದೆ, ಈ ಇಮ್ಯುನಿಟಿ ಕೊಡಲಿಕ್ಕೆ ಕಾರಣ ಏನು, ನಿನ್ನನ್ನು ಬಂಧಿಸ್ತಾರಂತ ನಿನಗೆ ಯಾರು ಹೇಳಿದರು? ಇಲ್ಲ, ನನ್ನ ಮೇಲೆ ಈ ರೀತಿ ಆರೋಪ ಇದೆ, ಈ ರೀತಿ ಆರೋಪ ಇದೆ ಅಂತ ಅವ್ರ ವಕೀಲರೆಲ್ಲ ಒಂದೊಂದಾಗಿ ಹೇಳ್ತಾ ಹೋಗ್ತಾರೆ. ಶರ್ಮಿಲಿ ಜೈನ್ ಈತನ ಪರವಾಗಿ ವಾದ ಮಾಡಿ ಅವ್ರು ಹೇಳ್ತಾರೆ, ಈ ಕಾರಣಕ್ಕೋಸ್ಕರ ಏನು ಇವರನ್ನು ಬಂಧಿಸುವ ಸಾಧ್ಯತೆ ಇದೆ, ಆದ್ದರಿಂದ ದಯವಿಟ್ಟು ನಮ್ಮ ಕಕ್ಷಿದಾರರಿಗೆ ನೀವು ಆ್ಯಂಟಿಸಿಪೇಟರಿ ಬೇಲನ್ನು ಕೊಡಬೇಕು ಅಂತ. ಅದಕ್ಕೆ ಕೋರ್ಟ್ ಹೇಳುತ್ತೆ, ಇವರು ನಿಜವಾಗ್ಲೂ ಅಪರಾಧ ಮಾಡಿದ್ದಾರಾ ಅಂತ ಕೇಳುತ್ತೆ. ಇವ್ರ ಮೇಲೆ ಚಾರ್ಜಸ್ ಇದೆ ಅಂತ ಹೇಳಲಾಗತ್ತೆ, ಅಭಿಯೋಜಕರು ಹೇಳ್ತಾರೆ. ಹೇಳಿದ ತಕ್ಷಣ ಹಾಗಾದ್ರೆ ಯಾಕೆ ಬಂಧಿಸಿಲ್ಲ ಅಂತ ಕೇಳ್ತಾರೆ. ಅಂದರೆ ನೀವು ಇವ್ರನ್ನ ಬಂಧಿಸಿ ಅಂತ ಪರೋಕ್ಷವಾಗಿ ನ್ಯಾಯಾಲಯವೇ ಹೇಳ್ತಾ ಇದೆ. ಅಲ್ಲಿಗೆ ಅಮಾನತುಲ್ಲಾ ಖಾನ್ಗೆ ಈ ರೀತಿ ಅಂತ ಆ್ಯಂಟಿಸಿಪೇಟರಿ ಬೇಲು ಸಿಗೋದಿಲ್ಲ. ಅಲ್ಲಿಗೆ ಇಡೀ ಆಮ್ ಆದ್ಮಿ ಪಕ್ಷದ ಯಾರ್ಯಾರು ಕೋರ್ಟಿನ ಮೊರೆ ಹೋಗಿದ್ರು ಸೋಮವಾರ ದಿವಸ ಹದಿನೈದನೇ ತಾರೀಕು, ಯಾರಿಗೂ ವಿನಾಯಿತಿ ಸಿಕ್ಕಿಲ್ಲ, ಯಾರಿಗೂ ರಿಯಾಯಿತಿ ಸಿಕ್ಕಿಲ್ಲ, ಯಾರೂ ಹೊರಗಡೆ ಬರುವ ಯಾವ ಸಾಧ್ಯತೆಗಳು ಸದ್ಯಕ್ಕೆ ಕಾಣ್ತಾ ಇಲ್ಲ. ಚುನಾವಣಾ ಕಾವು ಏರ್ತಾ ಇದೆ, ಆಮ್ ಆದ್ಮಿ ಪಕ್ಷ ನಿತ್ರಾಣ ಆಗಿದೆ, ಅಶಕ್ತ ಆಗಿದೆ, ದುರ್ಬಲ ಆಗಿದೆ, ಅನಾಥವಾಗಿದೆ. ಸರ್ಕಾರವನ್ನು ಯಾರು ನಡೆಸಬೇಕು ಅನ್ನೋದು ಕುರಿತ ಇವತ್ತು ಇಲ್ಲಿವರೆಗೂ ತೀರ್ಮಾನ ಆಗಿಲ್ಲ. ಅದ್ರ ಕುರಿತಾಗಿ ರಾಜಕೀಯವಾದಂಥ ಸಂಚಿಕೆಯಲ್ಲಿ ನಡೆದಂಥ ಬೆಳವಣಿಗೆಗಳು ಅಂದರೆ ಪಂಜಾಬದ ಮುಖ್ಯಮಂತ್ರಿ ಭಗವಂತ್ ಸಿಂಗ್ ಮಾನ್ ಬಂದು ಹೇಳಿಕೆಯನ್ನು ಕೊಟ್ಟಿರೋದು, ಸ್ವತಃ ಕೋರ್ಟ್ನ ಜೈಲಿನಿಂದಲೇ ನಾನು ಸರ್ಕಾರ ನಡೆಸ್ತೇನೆ ಅಂತ ARAVIND KEJRIWAL ಹೇಳಿರೋದು, ಅದರ ಮಾಹಿತಿಯನ್ನು ಮುಂದಿನ ಸಂಚಿಕೆಯಲ್ಲಿ ಕೊಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.